ಇಂದು ಮೇ 22, ಮೇ 22ರಲ್ಲಿ ಇರುವ ಆ ಬರಹ ಟುಡೇ is ours ಗ್ರಂಥದಲ್ಲಿರುವಂಥದ್ದು. ಒಂದು ನಗು ತರಿಸುವಂಥ ಬರಹ, ಆದರೂ ಎಚ್ಚರಿಕೆಯ ಬರಹ. ಅದರ ಶಿರೋನಾಮೆನ ನಗು ತರಿಸ್ತದೆ. His nose saved his life. His nose saved his life. <laughs> 11-year-old Brain Walker walked into a London candy store and asked for a chocolate bar. Following morning, he walked into the store and told the clerk he didn't want the bar he brought yesterday. The puzzled salesman asked why he had changed his mind. "It smells nasty," Brain answered. "Could I please have a better one?" When the clerk examined the bar, he found he had mistakenly given Brain a bar to kill rats. <laughs> Yo. A fairly keen sense of what is right and wrong is innate in all young people. Those who care for their training and development must build up in them a deep sense of values which will exert a strong influence on their lives. ಕೆಳಗಡೆ ಅಂಡ್ರ ಬರಹ, Speak the truth, practice virtue, neglect no study. Taittiriya Upanishad. ಇಷ್ಟೇ, ಭಾಳ ಸಣ್ಣ ಚಾಪ್ಟರ್. ಒಂದು ವಿಚಿತ್ರ ಪ್ರಸಂಗ ಅಲ್ಲ ಇದು. ನೆಗ್ಲಿಜೆನ್ಸ್, ಇಬ್ಬರದು ನೆಗ್ಲಿಜೆನ್ಸ್, ಆದರೂ ದೈವಾನುಗ್ರಹ, ಬದುಕಿ ಉಳಿದ. ಅದನ್ನು ಅವರು ತಮ್ಮ ಆ ಮೂಗಿನ ಮೇಲೆ ಹಾಕ್ತಾನೆ ಇಲ್ಲಿ ಜೆ ಮಾರುಸ್ ಅವರು. ಅವನ ಮೂಗು ಅವನ ಜೀವ ಉಳಿಸಿತು. ಅವನ ಮೂಗು ಅವನ ಜೀವ ಉಳಿಸಿತು. ಬ್ರೇನ್ ವಾಕರ್ ಅಂತ 11 ವರ್ಷದ ಆ ಹುಡುಗ ಲಂಡನ್ನದ ಆ ಒಂದು ಅಂಗಡಿಗೆ ಹೋಗ್ತಾನೆ. ಚಾಕ್ಲೇಟು ಅದು ಇದು ಸಾಕಷ್ಟು ಸಾಮಾನುಗಳನ್ನು ಮಾರುವಂಥ ಅಂಗಡಿಗೆ ಹೋಗಿ ನನಗೊಂದು ಚಾಕ್ಲೇಟ್ ಬಾರ್ ಕೊಡಿ ಅಂತ ಹೇಳ್ತಾನೆ. ತೊಗೊಂಡು ಹೋಗ್ತಾನೆ. ತೊಗೊಂಡು ಹೋಗಿ ಮರುದಿವ್ಸ ಮತ್ತೆ ಬರ್ತಾನೆ. ಬಂದು, ತೋಡ್ರಿ, ಈ ಚಾಕ್ಲೇಟ್ ಬಾರ್ ನನಗೆ ಸೇರಲಿಲ್ಲ, ನನಗೆ ಬ್ಯಾಡಿದು ಅಂತಾನೆ. ಯಾಕಪ್ಪ, ಯಾಕೆ ಬ್ಯಾಡೋ, ಎದಕ್ಕೆ ಬ್ಯಾಡೋ ಅಂತ ಕೇಳ್ತಾನವ. ಅವಂಗೆ ಆಶ್ಚರ್ಯ ಆಗ್ತದ. ನೀ ಯಾಕಪ್ಪ ನೀನು ನಿನ್ನ ಮನಸ್ಸು ಯಾಕೆ ಬದಲಿಸಿದಿ, ಈ ಚಾಕ್ಲೇಟ್ ಬಾರ್ ಅದು ಯಾಕೆ ಬೇಡ ಅಂತ. ಆವಾಗ ಅವ ಹುಡುಗ ಬ್ರೇನ 12 ವರ್ಷ ಹೇಳ್ತಾನ, ಅದು ಇಷ್ಟು ಹೊಲಸು ವಾಸನೆ ಅದಲ್ಲ, ಅದಕ್ಕೆ ನನಗೆ ಬೇಡ ಅಂತ, ಅದಕ್ಕೆ ನನಗೆ ಚಲೋ ಚಾಕ್ಲೇಟ್ ಬಾರ್ ಕೊಡ್ರಿ ಅಂತ ಹೇಳ್ತಾನೆ. ಅಂತ ಅಸಹ್ಯ ಚಾಕ್ಲೇಟ್ ಬಾರ್ ನನಗೆ ಬೇಡ. ಅವ ಕ್ಲಾರ್ಕ್ ಇಸ್ಕೊಂಡು ನೋಡ್ತಾನದನ್ನು. ಅವ ತಪ್ಪಾಗಿ ಇಲಿಗಳನ್ನು ಕೊಲ್ಲುವಂಥ ಒಂದು ಬಾರ್ ಇರ್ತದೆ, ಅದನ್ನು ಕೊಟ್ಬಿಟ್ಟಿರ್ತಾನೆ. ಅದಕ್ಕೆ ಶಿರೋನಾಮೆ His Nose Saved His Life. ಆತನ ಮೂಗು ಅವನ ಜೀವ ಉಳಿಸಿತು. ಏನಾಗ್ತದಂತಂದ್ರೆ, ತರುಣರಲ್ಲಿ, ವಿಶೇಷವಾಗಿ ಬಾಲಕರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥ ಸ್ವಾಭಾವಿಕವಾದ ಗುಣ ಇರ್ತದ, ಒಂದು ಉತ್ಸಾಹದ ಗುಣ ಇರ್ತದ ಅಂಥೇಳಿ ಇಲ್ಲಿ ಮಾರುಸ್ ಅವರು ಬರೀತಾರೆ. ಇರ್ಬೋದು ಒಂದು ಸ್ವಾಭಾವಿಕವಾದ ಗುಣ, ಅದು ತಪ್ಪು ಇದು ಸರಿ ಅನ್ನುವಂಥದ್ದು. ಆಮೇಲೆ ಯಾರು ತಾವು ಜೀವನದಲ್ಲಿ ಏನೇನೋ ಮಾಡ್ಕೋತ ಕಲಿತಾ ಇರ್ತಾರಲ್ಲ, ತರಬೇತಿಯನ್ನು ಪಡಿತಾ ಇರ್ತಾರಲ್ಲ, ಅಭಿವೃದ್ಧಿಯನ್ನು ಹೊಂದ್ತಾ ಇದ್ದಿರಲ್ಲ, ಅವರಂತೂ ಅವಶ್ಯವಾಗಿ ಅವಶ್ಯವಾಗಿ ಏನು ಮಾಡಬೇಕು ಅಂದ್ರೆ ಕೆಲವು ಸಂವೇದನೆಯ ಮೌಲ್ಯಗಳನ್ನು ತಮ್ಮಲ್ಲಿ ಬೆಳೆಸ್ಕೋಬೇಕು, ಅಭಿವೃದ್ಧಿ ಪಡಿಸ್ಕೋಬೇಕು. ಇದು ಭಾಳ ಅವಶ್ಯವಾದಂಥ ಕಾರ್ಯ. ಇದು ಜೀವನದೊಳಗೆ ಭಾಳ ಪ್ರಭಾವ ಬೀಳ್ತದೆ. ಒಂದು ಸಂವೇದನೆಯ ಮೌಲ್ಯಗಳನ್ನು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟ, ಯಾವುದು ಚಲೋ, ಅದರಿಂದ ನನಗೇನಾದರೂ ಉಪಯೋಗವಾದೀತು, ಯಾವುದು ಬೇರೆಯವರಿಗೆ ಯಾವುದು ಹಾನಿಯನ್ನು ಮಾಡಲಾರ್ದು, ಇಂಥವೆಲ್ಲ ಸಂವೇದನೆಯ ಮೌಲ್ಯಗಳನ್ನು ಆತ ಅಭಿವೃದ್ಧಿಪಡಿಸ್ಕೋತಲೇ ಇದ್ದಾಗ ಆತನಲ್ಲಿ ಒಂದು ಉತ್ತಮ ಜೀವನ ಆತ ನಿರ್ಮಾಣ ಮಾಡಿಕೊಳ್ಳಬಹುದು ಅಂಥೇಳಿ ಒಂದು ಅಪರೂಪವಾದಂಥ ಒಂದು ಮಾತುಗಳನ್ನು ಇರಿಸಿದ್ದಾರೆ. ಆ ಕೆಳಗಿನ ಮಾತುಗಳನ್ನು ನೋಡಿ. ತೈತ್ತರೀಯ ಉಪನಿಷತ್ತಿನಲ್ಲಿರುವಂಥ ಕೆಲವು ಸಣ್ಣ ಸಣ್ಣ ಕ್ಲಿಪ್ಸ್ ಅಂತೇವೆ ನಾವು, ಅಂಥವು ಏನವ? ಸತ್ಯವನ್ನೇ ನುಡಿ, ಸತ್ಯವನ್ನೇ ನುಡಿ, ಸದ್ಗುಣವನ್ನು ಆಚರಿಸು, ಸದ್ಗುಣವನ್ನು ಆಚರಿಸು, ಅಧ್ಯಯನವನ್ನು ನಿರ್ಲಕ್ಷಿಸದಿರು. ಅಧ್ಯಯನ ಮಾಡ್ಕೋತಾ ಇರಬೇಕು, ಅಧ್ಯಯನವನ್ನು ನಿರ್ಲಕ್ಷಿಸದಿರು. ಈ ರೀತಿ ಇಂದು ಈ ಮೇ 22ರ ಬರಹ ಇಷ್ಟೇ, ಪುಟ್ಟದಾದ ಬರಹ, ಅದೇ ಒಂದು ಅಪರೂಪದ ವಿಷಯವನ್ನು ತಿಳಿಸುವಂತಹ ಬರಹ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.